ಗೆಳೆಯನ ವಿರುದ್ಧ ಜಬರ್ದಸ್ತ್ ಪ್ರಚಾರ ನಡೆಸಿದ್ದಾರೆ ಪ್ರಮೋದ್ ಮಧ್ವರಾಜ್. ನೈಋತ್ಯ ಪದವೀಧರ ಕ್ಷೇತ್ರ ಪ್ರಚಾರ ಸಭೆಯಲ್ಲಿ ಭಾಷಣ ಮಾಡಿದ ಪ್ರಮೋದ್ ಮಧ್ವರಾಜ್ ಬಿಜೆಪಿ ಬಂಡಾಯ ಅಭ್ಯರ್ಥಿ ರಘುಪತಿ ಭಟ್ ಬಗ್ಗೆ ಟೀಕಾ ಪ್ರಹಾರವನ್ನೇ ಮಾಡಿದ್ದಾರೆ. ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಬಿಜೆಪಿ ನಾಯಕರ ಕಾಲ ಎಳೆಯುತ್ತಾರೆ, ಕಾರ್ಯಕರ್ತರಿಗೆ ದಕ್ಷ ನಿಷ್ಠೆಯ ಪಾಠ ಮಾಡಿದ್ದಾರೆ ಪ್ರಮೋದ್ ಮಧ್ವರಾಜ್.
ನೋಡಿ, ನಾನಿವತ್ತು ಭಾರತೀಯ ಜನತಾ ಪಕ್ಷಕ್ಕೆ ರಘುಪತಿ ಭಟ್ರ ಆಹ್ವಾನದ ಮೇರೆಗೆ ಬಂದಿದ್ದೇನೆ. ರಘುಪತಿ ಭಟ್ರಿಗೆ ನಾನು ಇಲ್ಲಿ ಬಿಟ್ಟು ಇವರೆಲ್ಲ ಇದ್ದಾರೆ ನನ್ನ ಜೊತೆ ಅಂತ ಭಾವಿಸ್ತೇನೆ ನಾನು. ಬಿಟ್ಟು ಹೋಗಿ ಭಾರತೀಯ ಜನತಾ ಪಕ್ಷ ಎಂಥ ಪಕ್ಷ ಅಂತ ಕೇಳಿದ್ರೆ, narendra modi ಅವರು ಗುಜರಾತಿನಲ್ಲಿ ಸಂಘಟನಾ ಕಾರ್ಯದರ್ಶಿಯಾಗಿದ್ದರು. 2099 2000 ಇಸ್ವಿಯ ಸಂದರ್ಭದಲ್ಲಿ 24 ವರ್ಷದ ಕೆಳಗೆ. ಆಗ ಗುಜರಾತಿನ ಬಿಜೆಪಿ ಮುಖ್ಯಮಂತ್ರಿಗಳಿಗೆ ಮತ್ತು narendra modi ಅವರಿಗೆ ಮನಸ್ತಾಪ ಉಂಟಾಯಿತು. ಪಕ್ಷ ಹೇಳಿದ್ದು narendra modi ಅವರಿಗೆ, ನೀವು ಗುಜರಾತನ್ನೇ ಬಿಟ್ಟು ಹೋಗಬೇಕು, ಬೇರೆ ಕಡೆ ನಾವು ಬೇರೆ ರಾಜ್ಯದಲ್ಲಿ ನೀವು ಕೆಲಸ ಕೊಡ್ತೀವಿ ಅಂತ ಅಲ್ಲಿಂದ ಎತ್ತಂಗಡಿ ಮಾಡಿದರು. narendra modi ಅವರು ಚಕಾರವನ್ನು ಎತ್ತದೆ, ಮಾತನ್ನು ಎತ್ತದೆ ತನ್ನ ಕರ್ಮಭೂಮಿಯಾದಂತಹ ಗುಜರಾತನ್ನ ಬಿಟ್ಟು ಬೇರೆ ರಾಜ್ಯದಲ್ಲಿ ಅವರಿಗೆ ವಹಿಸಿಕೊಟ್ಟಂತಹ ಕೆಲಸವನ್ನ 2 ವರ್ಷದ ಕಾಲ ಮಾಡ್ತಾರೆ. ಒಮ್ಮೆ ಕೂಡ ಗುಜರಾತಿಗೆ ಬರಲ್ಲ, ಹೆಚ್ಚಿನ ಅಂಶ ತಾಯಿಯನ್ನು ನೋಡ್ಲಿಕ್ಕೆ ಬಂದಿರ್ಬೋದು. ರಾಜ್ಯದ ಮುಂದೆ ಉಚ್ಚಾಟನೆ ಮಾಡಿದ ರೀತಿಯಲ್ಲಿ ಅವರನ್ನ ಬೇರೆ ಕಡೆಗೆ ಕಳಿಸುವಂತಹ ವ್ಯವಸ್ಥೆ ಆದಾಗ 2 ವರ್ಷದಲ್ಲಿ ಪ್ರಧಾನಮಂತ್ರಿ ವಾಜಪೇಯಿ ಅವರು narendra modi ಅವರನ್ನು ಕರೆಸಿ ಹೇಳ್ತಾರೆ, ನಾಳೆಯ ದಿವಸ ನೀವು ಗುಜರಾತಿಗೆ ಹೋಗಿ ಮುಖ್ಯಮಂತ್ರಿ ಆಗಬೇಕು ಅಂತ. narendra modi ಅವರು ಒಪ್ಪುವುದಿಲ್ಲ. ನಾನು ಶಾಸಕನಾಗಿ ಅನುಭವ ಇಲ್ಲ, MLC ಆಗಿ ಅನುಭವ ಇಲ್ಲ, ಮಂತ್ರಿಯಾಗಿ ಅನುಭವ ಇಲ್ಲ, ವಿರೋಧ ಪಕ್ಷದ ನಾಯಕನಾಗಿ ಅನುಭವ ಇಲ್ಲ, ಕೋಟಾ ಶ್ರೀನಿವಾಸ ಪೂಜಾರಿಗೆ ಇದ್ದಂತ ಅನುಭವ ಆವಾಗ narendra modi ಅವರಿಗೆ ಇರಲಿಲ್ಲ. ನಾನು ಅಲ್ಲಿಗೆ ಬರ್ತೇನೆ, ಕೋಟಾ ಶ್ರೀನಿವಾಸ ಪೂಜಾರಿ ಸುಮ್ಮನೆ ಬಿಡೋದಿಲ್ಲ, ನಾನು ಬರ್ತೀನಿ, ನೀವು ಗಡಿಬಿಡಿ ಮಾಡಬೇಕು. ಒಪ್ಲಿಲ್ಲ. ಮುಖ್ಯಮಂತ್ರಿಯಾಗಿ ಜವಾಬ್ದಾರಿ ವಹಿಸಿಕೊಳ್ಳಿಕ್ಕೆ ಒಪ್ಪದಾಗ ಮರು ದಿವಸ ಲಾಲ್ ಕೃಷ್ಣ ಅದ್ವಾನಿ ಅವರು.